ಇದು ಹೀಗೆ ಉದ್ದಕ್ಕೆ
One eighty five meters ಇದೆ sir. One eighty five meters maintain total.
Sample ಆಗಿ ತೋರಿಸಿ. ಈಗ ಏನ್ ಕೆಲಸ ಕಂಪ್ಲೀಟ್ ಆಗಿದೆ, ಏನ್ ಬ್ಯಾಲೆನ್ಸ್ ಇದೆ ಅನ್ನೋದು ಇಲ್ಲೇ ಸ್ಯಾಂಪಲ್ ತೋರಿಸಿ.
ಸೆಲ್ಲಾರ್ ಸೆಲ್ಲಾರ್
ಒಂದು ಸ್ಟ್ರಕ್ಚರಲ್ ರ್ಯಾಂಪ್ ಒಂದಿದೆ sir. Ground floor, first floor ಆಗಿದೆ ಸರ್. ಆ, ಈ- ಈ ಇಲ್ಲಿಂದ ಈ ಪಾರ್ಟ್ಗೆ ಸೆಲ್ಲಾರ್ ಬಂದಿದೆ ಸರ್. ಈ ಒಂದು ನೂರು ಇಪ್ಪತ್ತು ಗಾಡಿವರೆಗೂ ಇಟ್ಕೋಬಹುದು ಸರ್. ಇಲ್ಲಿ ಈ sixty six by hundred ಮೀಟರ್ಸ್ಗೆ cellar ಇದೆ ಸರ್. ಇಲ್ಲಿ ಈ ಎರಡು ಗ್ರೌಂಡ್ ಫ್ಲೋರ್ ಅಲ್ಲಿ ಗ್ರೌಂಡ್ ಫ್ಲೋರ್, ಫಸ್ಟ್ ಫ್ಲೋರ್ ಮಾತ್ರ ಇದೆ ಸರ್. ಇದರಲ್ಲಿ ನಮಗೆ ಫಸ್ಟ್ ಇದರಲ್ಲಿ ಎರಡು ಲಿಫ್ಟ್ ಇದೆ ಸರ್. ಇಲ್ಲೊಂದು ಲಿಫ್ಟ್, ಆ ಲಾಸ್ಟ್ ಓ ಟಿ ಇಯರ್ಸ್ ಕಡೆ ಒಂದು ಲಿಫ್ಟ್ ಆಲ್ರೆಡಿ ಪ್ರೊವೈಡ್ ಮಾಡಿದೆ ಸರ್. ಆಲ್ರೆಡಿ ಇವಾಗ ಇವಾಗ ಸಿವಿಲ್ ವರ್ಕ್ ಅಲ್ಲಿ ಈ ಇದರಿಂದ ಈ ಸ್ಟ್ರಕ್ಚರಲ್ ರ್ಯಾಂಪ್ ಏನಾಗಿದೆ ಅಂದ್ರೆ ಎರಡು ಎರಡು ಇನ್ನೂ ಎರಡು ಫ್ಲೋರ್ ಇತ್ತು ಸರ್ ಅಲ್ಲಿ. ಆ ಎರಡು ಫ್ಲೋರ್ ಇನ್ನೂ ಬಂದಿಲ್ಲನೇ ಇದಕ್ಕೆ ಮೇಲೆ ಒಂದು ರೂಫ್ ರೂಫ್ ಒಂದು ಪ್ರಪೋಸ್ ಮಾಡಿದೆ ಸರ್.
ಶೀಟ್.
ಇವಾಗ ಕವರ್ ಮಾಡೋಕ್ಕೆ ರೈನ್ ವಾಟರ್ ಅಲ್ಲಿ ಬರ್ತಾ ಇದೆ ಅಂತ ಸರ್, ಅದೊಂದು ಇದೆ sir. Next Sintex tanks, ring lines, terrace water ring lines, plumbing items ಅದೆಲ್ಲ ಪೆಂಡಿಂಗ್ ಇದೆ ಸರ್. ರೋಡ್ಸ್ ಅದು ಅದು ಪೆಂಡಿಂಗ್ ಇದೆ ಸರ್ ಸಿವಿಲ್ ವರ್ಕ್ ಅಲ್ಲಿ. ಎಲೆಕ್ಟ್ರಿಕಲ್ ಅಲ್ಲಿ ಬಂದ್ರೆ ಎಲೆಕ್ಟ್ರಿಕಲ್ ಅಲ್ಲಿ ಆ, ಇವಾಗ first ground floor, first floor ಅನ್ಕೊಂಡ್ಬಿಟ್ಟು ಬಿ ನಲ್ಲಿ two fifty two fifty K V transformer ಕೊಟ್ಟಿದ್ರು ಸರ್. ಅದು ರಿವೈಸ್ ಮಾಡಿ six thirty K V ground floor, first floor plus services ಮಾಡಬೇಕಂದ್ರೆ six thirty K V generator ಬೇಕು ಸರ್. ಅದಕ್ಕೆ ಅದಕ್ಕೆ ಪ್ರೊವಿಷನ್ ಮಾಡ್ಕೊಂಡಿದೆ ಸರ್. ಇದರಲ್ಲಿ ಇವಾಗ ಇವಾಗ ಮಾಡಬೇಕಾಗಿರೋದು ಇದೆ sir. Lighting lighting fixtures, ceiling fans, exhaust fans ಒಂದಿದೆ sir. L T distribution panel and accessories, L T U G cable, transformer metalling cubicle.
ಇಲ್ಲ, ಈಗ Additional scope ಅಲ್ಲಿ ಈಗ ಲೀಕ್ ಆಗಿದೆಯಲ್ಲ, ಅದನ್ನ ಏನ್ ಮಾಡ್ತಾ ಇದ್ದೀರಾ?
ಇವಾಗ ಆ, ಇವಾಗ ಮಾಡಬೇಕಾಗಿರೋದು ಅದೇ madam, around four point two six crores electrical work ಇದೆ ಸರ್. ಸಿವಿಲ್ ವರ್ಕ್ಸ್ ಒಂದು ಎರಡು ಕೋಟಿ ಸಿವಿಲ್ ವರ್ಕ್ಸ್ ಇದೆ ಸರ್.
ಈಗ
ಆ ಸಿವಿಲ್ ವರ್ಕ್ ಅಲ್ಲಿ ಸೆಲ್ಲಾರ್ ಏನಿದೆ ನಿಮ್ಗೆ?
ಹಾ ಹಾ ಸೆಲ್ಲರ್ ಎಲ್ಲ ಕಂಪ್ಲೀಟ್ ಆಯ್ತು ಮೇಡಮ್.
It's diverted one ಅಲ್ಲ, ಮೊದಲು ಸೆಲ್ಲಾರ್ ಇರ್ಲಿಲ್ಲ ನಿಮ್ದು, ಆಮೇಲೆ ಆಡ್ ಮಾಡಿದ್ರಿ ಸೆಲ್ಲಾರ್ನ ನೀವು.
ಹಾ, ಡೈವರ್ಟ್ ಸೆಲ್ಲರ್ ಇರಲಿಲ್ಲ, ಎರಡು ಮಾಡ್ಕೊಂಡು ಅದೇ ಮೇಡಮ್.
ಹಾ.
ಮೇಲೆ ಇನ್ನ ಉಳಿಯೋ ಉಳಿಯೋ ಕೆಲಸಗಳು ಏನಿದೆ ಅದು ಇವ್ರಿಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಇದೆ.
ಅನದರ್ ಟೂ ಫ್ಲೋರ್ಸ್ ಇದೆ ಸರ್ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಸರ್.
ಹಾ,
ಈಗ ಇದರಲ್ಲಿ ಅರೌಂಡ್ ರೋಡ್ಸು ಮತ್ತು ಸೆಲ್ಲಾರ್ ಇರಲಿಲ್ಲ ಸರ್ ಒರಿಜಿನಲ್ ಸ್ಯಾಂಕ್ಷನ್.
ಪಾರ್ಕಿಂಗ್ ಪಾರ್ಕಿಂಗು ಇರ್ಲಿಲ್ಲ, ಪಾರ್ಕಿಂಗ್ ಇರ್ಲಿಲ್ಲ ಸರ್.
ಪಾರ್ಕಿಂಗ್ ಇರಲಿಲ್ಲ ಸರ್. ಸೆಲ್ಲಾರು ಒಂದು ರೋಡ್ಸ್ ಮಾಡಿದ್ದಕ್ಕೆ ಎಕ್ಸಸ್ ಆಗಿದೆ ಸರ್.
ಸೆಲ್
ಈಗ ಆಲ್ರೆಡಿ ಸೆಲ್ಲಾರು ರೋಡ್ಸ್ ಕಂಪ್ಲೀಟ್ ಆಗಿದೆ sir. Only electrical part pending ಇದೆ ಸರ್, ಮಾಡ್ಕೋಬೇಕು ಸರ್.
ಆಯ್ತು. ಈಗ ಇದು ಎಷ್ಟು ದಿನ ಕಂಪ್ಲೀಟ್ ಮಾಡ್ತೀವಿ? ಇವನ್ ಕಾಂಟ್ರಾಕ್ಟರ್ ಎಷ್ಟು ದಿನ ಆಗುತ್ತೆ?
ಹಾಂ, ಹೌದು ಸರ್. ಸರ್, ಈ ವರ್ಕ್ ಮಾಡೋಕ್ಕೆ ಅರೌಂಡ್ ಮಿನಿಮಮ್ ಒಂದು ಎಂಟು ತಿಂಗಳು ಬೇಕಾಗುತ್ತೆ ಸರ್. ಎಲೆಕ್ಟ್ರಿಕಲ್ ಪರ್ಮಿಷನ್ಸ್ ಅದು.
ಇಲ್ಲ ಸರ್, ಒಂದು four months, four to five ಮಂತ್ಸಲ್ಲಿ complete ಮಾಡ್ತೀವಿ.
ಒಬ್ಬೊಬ್ರು ಅವ್ರ ಎಂಟು, ಅವ್ರು ಮೂರು, ಇವರು ನಾಲ್ಕು, ಐದು.
ಹಾಂ, ಸರಿ ಸರ್.
ಏ
ಈ ಪರ್ಮಿಷನ್ಸ್ ಸ್ವಲ್ಪ ಲೇಟ್ ಆಗೋ ಚಾನ್ಸಸ್ ಇದೆ ಸರ್. ಸೆಸ್ಕಾಮ್ ಪರ್ಮಿಷನ್ಸ್ ಅದು ಒಂದಿದೆ.
ಅದು ಬರೀ ಎಲೆಕ್ಟ್ರಿಫಿಕೇಶನ್ಗೆ, ಬಿಲ್ಡಿಂಗ್ ಎಲ್ಲ ರೆಡಿ ಇದೆ.
ಅದೇ ಮೇಡಮ್, ಪರ್ಮಿಷನ್ಸ್ಗೆ ಸ್ವಲ್ಪ.
ಹಾ, ಕನೆಕ್ಷನ್ ಮಾತ್ರ ಅವರು ಅದನ್ನ ನೆಪ ಮಾಡ್ಕೋತಾ ಇದ್ದಾರೆ. ಕನೆಕ್ಷನ್ is just
ಅವರು
ಅದು ಒಂದ್ ಕಾಂಪೊನೆಂಟ್. ಇದು ಇದೆಲ್ಲ ಇನ್ನ ಉಳಿದಿದ್ದೆಲ್ಲ ಇವರೇ ಮಾಡಬೇಕು. ಅದನ್ನ ಅವರು is using that as an excuse to delay. ಅದು ಪ್ಯಾರಲಲ್ಲಿ, ಅದಕ್ಕೋಸ್ಕರ ಏನ್ ಕಾಯ್ಬೇಕಾಗಿಲ್ಲ. ಇಂಟರ್ನಲ್ ಎಲ್ಲ ಇವರು ಕಂಪ್ಲೀಟ್ ಮಾಡ್ಕೊಂಡ್ರೆ ಕನೆಕ್ಷನ್ ಇವತ್ತು ಅಪ್ಲೈ ಮಾಡಿ ನಾಲ್ಕು ತಿಂಗಳಾಗ್ಲಿ ಪರವಾಗಿಲ್ಲ.
ಸರಿ
ಕನೆಕ್ಷನ್ ಬೇಕಾಗಿಲ್ಲ. ಟ್ರಾನ್ಸ್ಫಾರ್ಮರು ಇವತ್ತು ಬೇಕಾಗಿಲ್ಲ. ಟ್ರಾನ್ಸ್ಫಾರ್ಮರ್ ಆಕ್ಚುಲಿ ಬೇಕಾಗೋದು ಇನ್ನ ಹತ್ತು ತಿಂಗಳಾಗುತ್ತೆ. ಅಷ್ಟೊತ್ತಿಗೆ ಆಪರೇಷನಲ್ ಆಗಿ ಆ ಟೈಮ್ಗೆ ಟ್ರಾನ್ಸ್ಫಾರ್ಮರ್ ಬೇಕು. ಸೊ ಉಳಿದಿದ್ದು ಇಂಟರ್ನಲ್ ಏನಿದೆ within the premise within the premises complete ಮಾಡೋದು ಹೇಳ್ರಿ.
ಅದೇ
Within ಇದು within premises sir, bathroom fixtures ಆಗಿಲ್ಲ ಸರ್, ಅದಿಷ್ಟು ಫಿಕ್ಚರ್ಸ್ ಆಗಿದೆ ಸರ್.
ಹಾ,
ಎಲೆಕ್ಟ್ರಿಕಲ್ ಫಿಕ್ಚರ್ಸ್ ಅದು ಈಗ ಟ್ರಾನ್ಸ್ಫಾರ್ಮರ್ ಅವರು ಹೇಳಿದ್ರೆ ಅದಿಷ್ಟು ಟಾಪ್ ರೂಫ್ ಕಂಪ್ಲೀಟ್ ಇಷ್ಟಾದರೆ ಈಗೇನು sixty four point four approve ಆಗಿದೆ ಸರ್, ಕಂಪ್ಲೀಟ್ ಆಗಿದೆ.
ಆಯ್ತು. ಈಗ ಇವ್ರೆ ನೀವು ಕನೆಕ್ಷನ್ ಬಿಟ್ಬಿಡಿ.
ಸರಿ ಸರ್.
ಅವ್ರ ಕನೆಕ್ಷನ್ ಡ್ರಾ ಮಾಡೋದು ಅವ್ರು. ಅದ್ ಬಿಟ್ಟು ಉಳಿದಿದ್ದು ಯಾವ ಕಂಪ್ಲೀಟ್
Four one
ಅಷ್ಟೇ ಯಾಕೆ ಬೇಕು? ಏನ್ರಿ ಇದು ಕೆಲಸ ಏನಿಲ್ಲ.
fire fighting ಇದೆ ಬರ್ತದೆ ಸರ್, ಈ ಲೈಟಿಂಗ್.
ಇಲ್ಲಿ ಬರೀ ಲೆಟ್ರಿನ್ ರೂಮು, ಈ ಎಲೆಕ್ಟ್ರಿಸಿಫಿಕೇಶನ್ ಮಾಡಕ್ಕೆ ಒಂದು ನಾಲ್ಕು ತಿಂಗಳು ಬೇಕಾ?
ತ್ರೀ ಮಂತ್ಸ್ ಒಳಗೆ ಮಾಡ್ಬೇಕು ಅಂತ.
ಹಾಂ, ಮಾಡ್ರಿ ಜಲ್ದಿ.
ಸರಿ, ಪ್ಲಾನ್ ಮಾಡಿ ಅದೇ
ಇನ್ the mean time ನೀವು ಸೆಸ್ಕಾಮ್ಗೆ ಚೆಸ್ಕಾಮ್ಗೆ ಮಾತಾಡ್ಬಿಟ್ಟು ಅವ್ರ ಕಡೆಯಿಂದ ಸ್ವಲ್ಪ ಬೇಗ ಮಾಡೋ ತರ ಮಾಡಿ.
Yes
ಬೇಕಾದ್ರೆ ನಮ್ಗೆ ಹೇಳಿ, ನಾವು ಮಾತಾಡ್ತೀವಿ.
yes yes.
ಆಯ್ತು, ಈಗ ನೆಕ್ಸ್ಟ್ ಹೇಳಿ. ಈಗ ಇದಾದ್ಮೇಲೆ ಈಗ ನಿಮ್ದು ಈಗ ಎಲೆಕ್ಟ್ರಿಕಲ್ ಅಂದ್ರೆ ಫಿಕ್ಸ್ಚರ್ಸು ಬರುತ್ತೆ.
ಹಾಂ, ಫಿಕ್ಸರ್ಸ್ ಬರ್ತದೆ ಸರ್.
ಈಗ ನೀವ್ ಹೇಳೋ ಎಲೆಕ್ಟ್ರಿಕಲ್ ಯಾವ್ದು ಕವರ್ ಆಗದೆ ಇರೋದು?
ಸರ್, ಈಗ
ಈಗ next twenty one point eight crores proposal ಹೋಗಿದೆಯಲ್ಲ sir, ಅದರೊಳಗೆ ಮೇನ್ ಇರೋದು
ಹಾ, ಆಕ್ಸಿಜನ್ ಪೈಪ್ ಲೈನ್, ಆಮೇಲೆ
fire fight
fire.
C C T V nurse calling system ಇದಿಷ್ಟು twenty one point eight crores.
ಹಾ, So ಅದ್ರಲ್ಲಿ ಏನು ಎಲೆಕ್ಟ್ರಿಕಲ್ ಮೇಜರ್ ಇಲ್ಲ.
ಇಲ್ಲ ಇಲ್ಲ, ಅದಕ್ಕೆ ಸಂಬಂಧಪಟ್ಟಿದ್ದು ಅಷ್ಟೇ ಇದೆ.
ಅದಕ್ಕೆ ಬೇಕಾಗಿದ್ದ ಬ್ಯಾಕಪ್ ಅಷ್ಟೇ.
ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ ಸರ್.
ಇದೆಯಾ?
ಹಾಂ, ಅಪ್ಗ್ರೇಡ್ ಮಾಡಿದ್ವಿ ಸರ್.
ಇದರಲ್ಲಿ ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ.
ಮತ್ತೆ ತಿರ್ಗಾ ಅದಾಗ್ತದೆ, ಅದಕ್ಕೆ ಕೆಪಾಸಿಟಿ ಇಲ್ಲ.
ಇಲ್ಲ ಸರ್, ಇನ್ನು ನೆಕ್ಸ್ಟ್ ಟೂ ಫ್ಲೋರ್ ಮಾಡಿದ್ರು ಎಷ್ಟು ಬೇಕೋ ಅಷ್ಟು ಅಪ್ಗ್ರೇಡ್ ಮಾಡ್ಕೊಂಡಿದ್ದೀವಿ.
ಸೊ ಅದೆಲ್ಲ ಅಷ್ಟು ಮಾಡೋದಕ್ಕೆ ಟ್ವೆಂಟಿ ಟೂ ಆಗುತ್ತೆ. ಸೊ ಈಗ ಇದು ಎಷ್ಟು ಬೆಡ್ಡಿಗೆ ಪ್ಲಾನ್ ಮಾಡಿದೀರಾ?
Originally two seventy beds ಇದೆ ಸರ್. ಈಗ ಫೇಸ್ ಒನ್ನಲ್ಲಿ ನೈಂಟಿ ಬೆಡ್ಸ್ ಜನರಲ್ ವಾರ್ಡ್ಸ್ ಇದೆ, I C U forty beds ಇದೆ and emergency wards forty beds.
ಹಾ ಹಾ forty forty plus ninety
Total one sixty beds.
ಸದ್ಯಕ್ಕೆ.
Yes
and ಈಗ ಸದ್ಯಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಎಷ್ಟು ಡಿಪಾ ಐದು ಡಿಪಾರ್ಟ್ಮೆಂಟ್ಗೆ plan ಮಾಡಿದ್ದೀರಾ?
Five department plan ಮಾಡಿದ್ವಿ ಸರ್.
ಹ್ಮ್
ಅದರಲ್ಲಿ ಮೇಜರ್ ಡಿಪಾರ್ಟ್ಮೆಂಟ್ ಕಾರ್ಡಿಯಾಲಜಿ ಮತ್ತು neuro surgery, equipment wise and man power wise. Other other three ಡಿಪಾರ್ಟ್ಮೆಂಟಲ್ಲಿ ನಾವು ಆಲ್ರೆಡಿ ಒಬ್ಬರು ಇಬ್ಬರು ಎಕ್ಸ್ಪರ್ಟ್ ವರ್ಕ್ ಮಾಡ್ತಾ ಇದ್ದಾರೆ and we have some equipments.
ಈಗ ನಿಮ್ದು ಕರೆಂಟ್ ಫೆಸಿಲಿಟಿ ಎಲ್ಲಿದೆ? ಇಲ್ಲಿ
ನಮ್ಮ ಟೀಚಿಂಗ್ ಹಾಸ್ಪಿಟಲಲ್ಲಿ
ಹಾ, ಅಲ್ಲಿ ಬೆಡ್ ಕೆಪಾಸಿಟಿ
ಕಾರ್ಡಿಯಾಲಜಿಸ್ಟ್ ಇದ್ದಾರೆ. ಅವ್ರು doing only conservative treatment.
ನೋಡಕ್ಕೆ. ಸಿ ಟಿ ಸ್ಕ್ಯಾನ್ ಅಲ್ಲಿರೋದು, ಲ್ಯಾಬ್ರೇಟರಿ ಇರೋದು, ಸಿ ಟಿ ಸ್ಕ್ಯಾನ್ ಅಲ್ಲೇ ಇದೆ. ತಿರ್ಗಾ ಇಲ್ಲೂ ಕಟ್ಟೋದು.
Sir, ಇದು ಒಂದು ಹಾಲ್ ಇದೆ ಸರ್. ಆಕ್ಚುಲಿ ಲ್ಯಾಬ್ರೇಟರಿ ಮಾಡಬೇಕು ಅಂತ ಮಾಡಿದ್ವಿ ಪ್ರಪೋಸಲ್ ಅಲ್ಲಿ. ಈಗ ನಮ್ಮದೇ ಮೆಡಿಕಲ್ ಕಾಲೇಜ್ ತುಂಬ ಚೆನ್ನಾಗಿದೆ ಮೆಡಿಕಲ್ ಕಾಲೇಜು. ಪ್ರಾಬಲಿ ಅದಕ್ಕೆ ಮತ್ತೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತೇಳಿ ನಾವು ಅಲ್ಲಿಂದಲೇ ಯೂಟಿಲೈಸ್ ಮಾಡೋಣ ಅಂತ ಮಾಡಿದ್ವಿ. ಇದು ಲ್ಯಾಬ್
ಇದೆಲ್ಲ ಏನು ದೊಡ್ಡ ಹಾಲ್ ಇದೆ.
ಸರ್, ಇದು ಒಂದು ಸಿ ಟಿ ಸ್ಕ್ಯಾನ್ ಮಿಷಿನ್ನು ಅದು ಒಂದು ತಗೋಬೇಕು. ಯಾಕಂದ್ರೆ ನಮ್ಮ ಹತ್ರ ಈಗ already three C T scan machines ಇದೆ. ಹಾಗಾಗಿ ಇದನ್ನು ನಾವು ಜಸ್ಟ್ ಆಲ್ರೆಡಿ ಹೇಳ್ತಾ ಇದ್ದೀವಿ ಅವ್ರಿಗೆ ಮತ್ತೆ ಟ್ವೆಂಟಿ ಏಟ್
ನಾವು ಒಂದ್ಸಲ ಈ ಆಸ್ಪತ್ರೆ ಅಲ್ಲಿ ಹೋಗ್ಬೇಕು. ಇಲ್ಲಿ ಇದಿರಲಿ, ಹೊರಗಡೆ ಬಹಳ ಚೆನ್ನಾಗೈತೆ ಅಂತ ಇದು ಮಾಡಿದ್ರು.
ಮುಂದ್ಗಡೆಯಿಂದ ಹೋಗೋಣ, ಅಲ್ಲಿ
ಅದು ಮೋಸ್ಟ್ಲಿ.
ಇದು
ಹೊರಗಡೆ ಮಾತ್ರ ಬೇರೆ ಜನಕ್ಕೆ ಬರಕ್ ಅನುಕೂಲ ಆಗುತ್ತೆ side by ಸೈಡ್.
ಹಾಂ, ಅನುಕೂಲ ಆಗುತ್ತೆ. ಇದು
ಓ, ಅದು ಇದಾದ ಫಸ್ಟ್ ಇನ್ಸ್ಟಿಟ್ಯೂಟ್ ಆದಾಗ
ಬೈರೇಶ್ವರ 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 ಹ್ಞೂ ಬೈರೇಶ್ವರ.
ಅದು ಇದ್ದಿದ್ದ ಹಾಸ್ಪಿಟಲ್ನೇ ಅಪ್ಗ್ರೇಡ್ ಮಾಡಿದ್ದ.
ಎಮರ್ಜೆನ್ಸಿ ಎರಡು ಡಿಪಾರ್ಟ್ಮೆಂಟ್ ಕ್ಯಾಥ್ ಲ್ಯಾಬ್ ಇದು ಕಾರ್ಡಿಯಾಲಜಿ ಮತ್ತು ನ್ಯೂರಾಲಜಿ ಕ್ಯಾಥ್ ಲ್ಯಾಬ್ಗೆ ಐಡೆಂಟಿಫೈ ಮಾಡಿದ್ದು ಇದು ಮತ್ತು ಇದ್ರ ಮೇಲ್ಗಡೆ. ಮತ್ತೆ ಇದು.